ಎಲ್ಲವನ್ನ ನೀವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ ನೀವ್ಯಾಕಿರ್ಬೇಕಿಲ್ಲಿ? ನಿಮ್ಮ ಅವಶ್ಯಕತೆ ಏನಿದೆ? ನೀವ್ಯಾಕೆ ಬರಬೇಕು? ನಿಮ್ಮ ಅವಶ್ಯಕತೆ ಏನಿದೆ? ಖಾಲಿ ಮಾಡ್ಕೊಂಡು ಹೋಗಿ. ನಾವು ಉತ್ತರ ಕರ್ನಾಟಕ ಸಮಸ್ಯೆ ಚರ್ಚೆ ಮಾಡಿದಿರಿ, ನೀವು ಎಲ್ಲ ಒಂದೇ ನಿಮಿಷ. ನೀವೇನು ಹೇಳಿದ್ರೆ ಅವಾಗ ನಾ ಮಾತಾಡ್ಬೇಡಪ್ಪ ಅಂತ ನಾನು ಸುಮ್ಮನೆ ಕೂತ್ಕೊಂಡೆ. ಎದ್ದು ಆಚೆ ಹೋಗ್ಲಿಲ್ಲ, ಎದ್ದು ಸುಮ್ಮನೆ ಕೂತಿದ್ದೀನಿ. ನೀವು ಹೇಳ್ದಂಗೆ ಕೇಳ್ತೀನಿ. ನೀವು ಒಂದು ನಿಮಿಷ, ನಾನು ಅಷ್ಟು ಟೈಮ್ ತಗೊಳಲ್ಲ, 2 ನಿಮಿಷ ಮುಗಿಸ್ಬಿಡ್ತೀನಿ ನಾನು, ಮುಗ್ದೋಯ್ತು. ನಾನು ಇದು ಅದರಿಂದ ನಾನು ಗೋವಿಂದರಾವ್ ವರದಿ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲ ದಾಖಲೆಗಳು ಹೇಳಿದ್ದೀನಿ ನಾನೀಗ. ನೀವೇನು ಮಾಡ್ತೀರಾ ಹೇಳಿ? ಬೊಟ್ಟನ್ನ ಅಲ್ಲಿ ತೋರ್ಸೋದ್ರ ಬದಲು ನೀವು ಹಿಂಗ್ ಬೊಟ್ಟು ಹಿಂಗ್ ತೋರಿಸಿದ್ರೆ ಇನ್ನು ಉಳಿದ ಬೆಳ್ಳುಗಳು ನಿಮ್ಮನ್ನು ತೋರಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಜವಾಬ್ದಾರಿ ಜಾಸ್ತಿ ಇರೋದಿಲ್ಲಿ. ರಾಜ್ಯ ಸರ್ಕಾರ ಜವಾಬ್ದಾರಿ ರಸ್ತೆ ಇರ್ಬೋದು, ಅಲ್ಲೆಲ್ಲ ಮಾತಾಡಿದವ್ರು ಎಲ್ಲರೂ ಕೂಡ ಹೆಚ್ಚಿನ ಜನ ಮಾತಾಡಿದ್ದು ಕಬ್ಬು ಬೆಲೆ ಇರ್ಬೋದು, ರಸ್ತೆಗಳಿರ್ಬೋದು, ಆಸ್ಪತ್ರೆ ಇರ್ಬೋದು, ಎಜುಕೇಶನ್ ಇರ್ಬೋದು, ಇದ್ರ ಬಗ್ಗೆ ಮಾತಾಡಿರೋದು. ಎಲ್ಲದಕ್ಕೂ ನೀವು ಬೆಟ್ಟನ್ನ ಅಲ್ಲಿಗೆ ತೋರಿಸ್ಬಿಟ್ರಿ ಪ್ರತಿಯೊಂದಕ್ಕೂ. ನಂಜುಂಡಪ್ಪ ವರದಿದ್ದು ನಾನು ಇದೇ ಸದನದಲ್ಲಿ ಅವ್ರಿಗಿಂತ ಸ್ವಲ್ಪ ಕಡಿಮೆ ಇದ್ದೀನಿ, ಇದ್ರೂ ಕೂಡ ನಂಜುಂಡಪ್ಪ ವರದಿದ್ದು ಅವ್ರು ಎಕ್ಸ್ಪ್ಲೈನ್ ಮಾಡಿರೋದು 6ನೇ ಸರಿನೋ 7ನೇ ಸರಿನೋ, ಒಂಥರ ಮೇಷ್ಟ್ರ ಔಟ್ ಅವರವರು. ಅದನ್ನೇ ಜಾಸ್ತಿ ಕೇಳಿದ್ರೆ ಗೊತ್ತಾ ನಿನ್ಗೆ ಅಂತಾರೆ, ತಿರುಗಿ ಶುರು ಮಾಡ್ತಾರೆ. ತಿರುಗಿ ಶುರು ಮಾಡ್ತಾರೆ ನಂಜುಂಡಪ್ಪ ವರದಿ ಅಂತೇಳಿ. ಆಮೇಲೆ ಉತ್ತರ ಕರ್ನಾಟಕದ್ದು J 371J ಅದನ್ನು ಕೂಡ ಒಂದು 7-8 ಸರಿ ನಾನು ಕೇಳಿದ್ದೀನಿ. ಅದ್ವಾನಿ ರಿಜೆಕ್ಟ್ ಮಾಡಿದ್ದು, ಅದ್ವಾನಿ ಇದ್ರನ್ನ ಕೇಳಿ ಕೇಳಿ ನಮಗೂ ಸಾಗ ಕೇಳ್ಬಿಟ್ಟಿದ್ದೀರಿ ಇದ್ರನ್ನೆಲ್ಲ. ನಾವೇನೋ ಇವತ್ತು ಹೊಸದು ಹೊಸ ಬಟ್ಟೆ ಹಾಕೊಂಡು ಗರಿ ಗರಿ ಇಸ್ತ್ರಿ ಹಾಕೊಂಡು ಫ್ರೆಶ್ ಆಗಿ ಬಂದಿದ್ದಾರೆ, ನಾನೇ ಇನ್ನು 5 ವರ್ಷ ಮುಖ್ಯಮಂತ್ರಿ ಅಂತ ಇವನು ಹೇಳಿದ್ದಾರೆ. ನಾವೇನೋ 5 ವರ್ಷ ಗ್ಯಾರಂಟಿ ಅಂತ ನಾವು ಬಂದ್ರೆ ಇಲ್ಲಿ ಉತ್ತರ ಕರ್ನಾಟಕ ನೋ ಗ್ಯಾರಂಟಿ ಆಯ್ತು, ನೋ ಗ್ಯಾರಂಟಿ, ನಥಿಂಗ್. ಬಂದು ಸುಮ್ಮನೆ ಬಂದು ಸುಮ್ಮನೆ ಹೋದಂಗಾಯ್ತು. ನಾನು 2 ವರ್ಷ, ನಾನು ಈಗಲೂ ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ ಗೌರವ ಅಂತ ನಾನು ಹೇಳಿದ್ದು 2 ವರ್ಷ ನೀವು ಇಲ್ಲಿ ಏನು ಘೋಷಣೆ ಮಾಡಿದ್ರಿ ಅದನ್ನ ಮಾತಾಡ್ಬಿಡಿ. ನಾನು ಇಂತಿದ್ದದ್ದು ಘೋಷಣೆ ಮಾಡಿದ್ದೆ, ಇದನ್ನ ಮಾಡಿದ್ದೀನಿ, ಟಿಕ್ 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 ಅಂತ ಹೇಳ್ಬೇಕು. ಫಟಾಫಟ್ ಕಟ ಕಟ್ಟ, ಅದು ಫಟಾಫಟ್ ಕಟ ಕಟ್ ಕಟ ಕಟ್ ಅಂತ ಹೇಳ್ಬಿಡ್ಬೇಕು, ಮುಗ್ದೋಯ್ತು. ನೀವು ಏನು ಹೇಳಲೇ ಇಲ್ಲ ಅದನ್ನ. ಬೇರೆ ನಂಜುಂಡಪ್ಪ ವರದಿ ತೋರಿಸ್ತಾ ಇದ್ದೀರಾ.
ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರಿ, ನಾನೇನು ಇಲ್ಲ ಅಂತ ಹೇಳಲ್ಲ. ಎಲ್ಲರೂ ಗಮನ ಕೊಡಬೇಕಾಗಿರೋದು, ಎಲ್ಲರೂ ಗಮನ ಕೊಡಬೇಕಾಯ್ತು. ನಾನು ಒಂದು 50 ಬಾರಿ ಹೋಗಿದ್ದೀನಿ ಗುಲ್ಬರ್ಗ, ಬೀದರ್ ಈ ಭಾಗದಲ್ಲೆಲ್ಲನೂ ಕೂಡ. ಅಷ್ಟೆಲ್ಲ ಆದರೂ ಕೂಡ ನಾನು ಹೇಳಿದೆ, ಉತ್ತರ ಕರ್ನಾಟಕಕ್ಕೆ ನಾನು ಒಂದು ಶ್ವೇತಪತ್ರ ಬಿಡುಗಡೆ ಮಾಡಿ ಅಂತ ಹೇಳಿದೆ. ಅದ್ರ ಬಗ್ಗೆ ಅವ್ರು ಚಕಾರ ಎತ್ತಲಿಲ್ಲ. ಉತ್ತರ ಕರ್ನಾಟಕಕ್ಕೆ ನಾವು ಎಷ್ಟು ಹಣ ಕೊಟ್ಟಿದ್ದೀರಿ, ಏನೇನು ಪ್ರಾಜೆಕ್ಟ್ಗಳನ್ನು ಮಾಡಿದಿರಿ, ಆ ಪ್ರಾಜೆಕ್ಟ್ ಆಗಿದೆಯೋ ಇಲ್ಲೋ, ಅದಕ್ಕೆ ಮೋಸ ಆಗಿದೆ, ಯಾರು ಕಾಂಟ್ರಾಕ್ಟರ್ ನುಂಗಿದಾನೆ, ಯಾರು ಅದಾದ್ರೂ ತಿಳಿಸಿ, ಮುಂದೆ ಕೊಡೋ ದುಡ್ಡಾದ್ರೂ ಸದುಪಯೋಗ ಆಗಲಿ ಅನ್ನೋ ಮಾತನ್ನೇ ಹೇಳಿದೆ ನಾನು. ಅದ್ರ ಬಗ್ಗೆ ಮಾತಾಡಲಿಲ್ಲ. ಅಂದ್ರೆ ನಾವು ಈ ಸದನಕ್ಕೆ ಬಂದು ನಾವೇನೋ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದ ಬಗ್ಗೆ ಇವತ್ತು ಬರಪೂರ ಪತ್ರಿಕೆಯವರೆಲ್ಲ ನನ್ನ ಕೇಳಿದೆ, ನಮ್ಮ ಪತ್ರಕರ್ತ ಸ್ನೇಹಿತರು ಕೆಲವ್ರನ್ನ, ಏನು ಅಂತ ಸರ್ ಒಂದು ಫ್ರಂಟ್ ಪೇಜ್ ಮೇಲೆ ಲೈನ್ ಬಿಟ್ಕೊಂಬಿಟ್ಟಿದ್ದೀರಿ, ಮುಖ್ಯಮಂತ್ರಿಗಳು ಬರಪೂರ ಅಂತ ಹಾಕೊಬೇಕು ಅಂತ ಒಂದು ಘೋಷಣೆ ಇದೆ, ಧಾರಾಳವಾಗಿ ಬರಪೂರ ಅಂತ ಅಂತ ಅನ್ಕೊಂಡಿದ್ದಾರೆ. ಇಲ್ಲಿ ಬರ ಇಲ್ಲ, ಬರ ಬಂದ್ಬಿಟ್ಟೈತೆ, ಪೂರನೇ ಇಲ್ಲ, ಪೂರ ಹೋಗಿ ಬರ ಆಗೋಗ್ಬಿಟ್ಟೈತೆ ಇಲ್ಲಿ ನಮ್ಗೆ ಅನ್ಸ್ತತೆ ಇಲ್ಲಿ.